Hi friends, welcome back to Suhayogeshvlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತೇನಪ್ಪ ಬ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ಟಿವಿನ ತೋರಿಸ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮ ಮನೇಲಿ ಟಿವಿ ರನ್ನಿಂಗ್ ಇರ್ಬೇಕಾದ್ರೇ ಕೆಟ್ಟೋಗ್ಬಿಡ್ತು. ನೋಡ್ತಾ ಇರ್ಬೋದು ನೀವು, ಗಮ್ ಬಿಟ್ಕೊಂಡಿರೋದು ಕಾಣಿಸುತ್ತೆ. ಹಾಗಾಗಿ ಬಿಸಾಕೋಣ ಅಂತ ಹೇಳ್ಬಿಟ್ಟು ಬಿಸಾಕ್ತಾ ಇರೋದು. ರೆಡಿ ಮಾಡ್ಸೋಣ ಅಂತಂದ್ರೆ 15,000 ಹೇಳಿದ್ರು. ಹಾಗಾಗಿ ಹೊಸದೇ ಬರುತ್ತಲ್ಲ ಬಿಡು ಅಂದ್ಬಿಟ್ಟು ಬಿಸಾಕಕ್ಕಂತ ಆಚೆ ತಗೊಂಡೋಗಿಟ್ರು. ಅದಾದ್ಮೇಲೆ ನಾನು ಹಳೆ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ಪ್ಯಾಂಟ್ ತಂದಿದ್ನಲ್ಲ, ಇದು ತುಂಬಾ ದೊಡ್ಡ ಸೈಜ್ ತಗೊಂಡ್ ಬಂದ್ಬಿಟ್ಟಿದೆ. ಹಾಗಾಗಿ ಇದನ್ನ ಚೇಂಜ್ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಂಡ್ ಬಂದಿದ್ದೀನಿ. ಇವಾಗ ಸ್ವಲ್ಪ ಚಿಕ್ಕ ಸೈಜ್ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ಗ್ರೀನ್ ಕಲರು, ಹಾಗೇನೆ ಒಂದು ಗೋಲ್ಡನ್ ಕಲರು. ಅದನ್ನು ಕೂಡ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಡೈಲಿ ವೇರಿಗೆ ಮಸ್ಟ್ ಅಂಡ್ should ಆಗಿ ಕಂಫರ್ಟಬಲ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಕೂಡ ಹೋಗಿ ಚೇಂಜ್ ಮಾಡ್ಕೊಂಡ್ ಬಂದೆ. ತುಂಬಾ ದಿನಗಳೇ ಆಗಿತ್ತು ಅದು ತಂದು, ಆದ್ರೆ ಅವರು ನನ್ಗೆ ಗೊತ್ತಿರೋದ್ರಿಂದ ಚೇಂಜ್ ಮಾಡಿ ಕೊಟ್ರು ಬಿಡು ಅಂತ ಹೇಳ್ಬಿಟ್ಟು. ಬರ್ತಾ ಹಾಗೇನೆ maskMilan ತಗೊಂಡ್ ಬಂದ್ವಿ, ಜ್ಯೂಸ್ ಮಾಡ್ಕೊಂಡ್ ಕುಡಿಯೋಣ, ಈಗ ಸಮ್ಮರ್ ಆಗಿರೋದ್ರಿಂದ ತುಂಬಾ ಬಿಸಿಲಿದೆ ಅಂತ ಹೇಳ್ಬಿಟ್ಟು 2 maskMilan ತಗೊಂಡ್ ಬಂದೆ. ಕೆಜಿ ಅರೌಂಡ್ ಒಂದ್ 80 ರುಪೀಸ್ ಇತ್ತು, ಕಡಿಮೆನೇ ಇತ್ತು. ಹಾಗಾಗಿ 2 ತಗೊಂಡ್ ಬಂದಿರೋದು. ಒಂದು ಹಾಗೇನೆ ತಿಂದ್ವಿ, ಇನ್ನೊಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಾ ಇದ್ದೀನಿ. ಒಂದನ್ನ ಈ ತರ ತಗೊಂಡು ಕಟ್ ಮಾಡ್ಕೊಂಡು ಇದ್ರಲ್ಲಿರೋ ಸೀಡ್ಸ್ ಎಲ್ಲ ನಿಮ್ಗೆಲ್ಲ ತೆಗಿಯೋದ್ ಗೊತ್ತೇ ಇರುತ್ತೆ, ಅದೇ ತರನೇ ಕಟ್ ಮಾಡಿ ತಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ ತರ ಕಂಫರ್ಟಬಲ್ ಆ ತರ ತೆಗಿಬೋದು, ಇಲ್ಲಾಂದ್ರೆ ಒಂದ್ ಸ್ಪೂನ್ ತಗೊಂಡು ಕೂಡ ತಕ್ಕೊಬೋದು, ಈಸಿಯಾಗೇನೆ ಬರುತ್ತೆ. ನಾನು ಹಾಗೇನೆ ನೈಫಲ್ಲಿ ತಗೊಳ್ತಾ ಇದ್ದೆ. ಈ ತರ ಎಲ್ಲಾನು ಬಿಡಿಸಿ ಮೇಲ್ಗಡೆ ಸಿಪ್ಪೆ ಎಲ್ಲಾನು ತೆಗ್ದು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ನಾನೇನು ಚಿಕ್ಕ ಚಿಕ್ಕ ಪೀಸಾಗಿ ಏನು ಕಟ್ ಮಾಡ್ಕೊಳ್ಳೋದಿಲ್ಲ, ಹೀಗೇನೆ ಇಟ್ಕೊಳ್ತೇನೆ. ಇವಾಗ ಇದನ್ನು ಕೂಡ ಆಯ್ತು, ನೋಡ್ಬೋದು ನೀವು. ಈಗ ಹೇಗ್ ಜ್ಯೂಸ್ ಮಾಡೋದು ಅಂತ ನೋಡೋಣ. ಎಲ್ರಿಗೂ ಗೊತ್ತೇ ಇರುತ್ತೆ, ಸಮ್ಮರ್ ಡ್ರಿಂಕ್ ಇದು. ಇವಾಗ ಒಂದ್ ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಜ್ಯೂಸ್ ಜಾರಲ್ಲಿ ಇದನ್ನ ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಅಂದ್ರೆ ಇದರಲ್ಲಿ ಸ್ಮೂತಿ ಕೂಡ ಮಾಡ್ಕೊಬೋದು. ಈ ಮಿಕ್ಸಿ ಜಾರು ತುಂಬಾ ಚೆನ್ನಾಗಿದೆ. ಇದು ಬಂದು ಪ್ರೆಸ್ಟೀಜ್ ಕಂಪ್ನಿದು. ನಾನು ಇದು ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಇನ್ನೂ ಅಪ್ಲೋಡ್ ಮಾಡಿಲ್ಲ. ನಾನು ಪರ್ಚೇಸ್ ಮಾಡ್ಕೊಂಡು ಬಂದಾಗ ತಂದಿರೋಂಥದ್ದು. ಈಗ ಇದನ್ನ ಈ ತರ ಫಿಕ್ಸ್ ಮಾಡ್ಕೊಂಡು ಇದ್ರ ಮೇಲ್ಗಡೆ ಒಂದು ಲಿಡ್ ತರ ಕೊಟ್ಟಿರ್ತಾರೆ. ಇದ್ರೊಳಗಡೆ ನಾವು ಕಟ್ ಮಾಡಿರೋ ಫ್ರೂಟ್ಸ್ನೆಲ್ಲ ಹಾಕೊಂಡ್ರೆ ಅದು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಡುತ್ತೆ. ಇದಕ್ಕೇನ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಂತ ಏನು ಅವಶ್ಯಕತೆನೂ ಇಲ್ಲ, ಅಗತ್ಯನೂ ಇಲ್ಲ. ಈಗ ಇದ್ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ತರ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಐಸ್ ವಾಟರ್ನು ಕೂಡ ತಗೊಂಡಿದ್ದೀನಿ, ಹಾಗೇನೆ ತಗೊಂಡಿದ್ದೀನಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದ ಫ್ರೂಟ್ಸ್ನೆಲ್ಲ ಈ ತರ ಫಿಕ್ಸ್ ಅದೇ ತರ ಫಿಕ್ಸ್ ಮಾಡ್ಕೊಳ್ಳಿ.
ಜಾರು
ನಿಮ್ ಮನೇಲಿ ಏನಾದ್ರೂ ಇಲ್ಲ ಅಂತಂದ್ರೆ ನೀವು ನಾರ್ಮಲ್ ಜಾರಲ್ಲೇನೆ ಮಾಡ್ಕೊಬೋದು.
ಪ್ರೆಸ್ ಮಾಡಿದ್ರೆ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ತರ ಮಾಡಿದ್ರೆ ಜ್ಯೂಸ್
ಆಗುತ್ತೆ. ಚಿಕ್ಕ ಚಿಕ್ಕ ಈಗ
ಅವಶ್ಯಕತೆ ಇಲ್ಲ. ಸ್ವೀಟ್ ಇಲ್ಲದೆ ಇರೋ ಕಾರಣ ನಾನು ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೇಕಂದ್ರೆ ಕಲ್ ಸಕ್ಕರೆನೂ ಕೂಡ ಹಾಕೊಬೋದು. ಇವಾಗ ನೋಡ್ತಾ ಇರ್ಬೋದು ನೀವು ಜ್ಯೂಸ್ ಎಷ್ಟು ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸ್ವಲ್ಪನೂ ಕೂಡ ಫ್ರೂಟ್ಸ್ ಉಳ್ಕೊಳ್ಳೋದಿಲ್ಲ. ಈಗ ಮಿಕ್ಸಿ ಜಾರಲ್ಲೆಲ್ಲ ಮಾಡಿದ್ರೆ ಚಿಕ್ಕ ಚಿಕ್ಕ ಪೀಸ್ ಎಲ್ಲ ಸಿಗುತ್ತೆ, ಆ ತರ ಆಗುತ್ತೆ. ಹಾಗಾಗಿ ಈ ತರ ಸ್ಮೂತಿ ಜಾರ್ ಇದ್ರೆ ತುಂಬಾ ಚೆನ್ನಾಗಿ ಜ್ಯೂಸ್ ರೆಡಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ನಾನು ಸ್ವಲ್ಪ ವಾಟರ್ ತರನೇ ಮಾಡ್ಕೊಂಡಿದ್ದೀನಿ. ಇದು ಗಟ್ಟಿಯಾಗಿದ್ರೆ ನನಗೆ ಕುಡಿಯೋದಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ನೀರ್ ತರನೇ ಮಾಡ್ಕೊಂಡಿದ್ದೀನಿ. ನಿಮಗ್ ಬೇಕು ಅಂತಂದ್ರೆ ನೀವು ಗಟ್ಟಿಯಾಗಿ ಮಾಡ್ಕೊಬೋದು. ಈಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಜ್ಯೂಸ್ ಎಲ್ಲ ಕುಡ್ದಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಅದಾದ್ಮೇಲೆ ನಮ್ಮ ಮನೇಲಿ ಸ್ವಲ್ಪ ಶುಂಠಿ ಜಾಸ್ತಿ ಇತ್ತು, ಅದನ್ನ ನಾನು ತುಂಬಾ ದಿನಗಳಿಂದ ಒಣಗಿಸ್ತಾ ಇದ್ದೆ. ಒಂದ್ ಶುಂಠಿ ಪೌಡರ್ ಮಾಡೋಣ ಅಂತ ಅಂದ್ರೆ ಜಿಂಜರ್ ಪೌಡರ್ ಬರುತ್ತಲ್ಲ, ಸ್ವೀಟಿಗೆಲ್ಲ ಹಾಕೋದಿಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಣಗಿಸಿ ಎತ್ತಿಡ್ತಾ ಇದ್ದೆ. ಬಿಸಿಲಲ್ಲಿ ಇಡೋಣ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡೋಗ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಒಂದು 2 ಡೇಸ್ ದಿಂದ ಬಟ್ಟೆ ಎಲ್ಲ ಹಾಗೆ ಬಿದ್ದ್ಬಿಟ್ಟಿತ್ತು, ಅದನ್ನು ಕೂಡ ಮಡ್ಚ್ಕೊಂಡ್ಬಿಡೋಣ, ಇನ್ ಬಿಟ್ರೆ ಇನ್ನೂ ಜಾಸ್ತಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಡ್ಚ್ಕೊಳ್ತಾ ಇದ್ದೀನಿ. ಇಲ್ಲಿ ಮಡ್ಚಾದ್ಮೇಲೆ ಎತ್ತಿ ಅಲ್ಲಲ್ಗೆನೆ ಜೋಡಿಸ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಅದು ಹಾಗೆ ಬಿದ್ಬಿಡುತ್ತೆ. ಇವಾಗ ಎಲ್ಲ ಬಟ್ಟೆ ಎಲ್ಲ ಮಡ್ಚಿದ್ದು ಕೂಡ ಆಯ್ತು. ಇವಾಗ ನಾನೆಲ್ಲಾನು ಎತ್ತಿಡೋಣ ಅನ್ಕೊಳ್ಳೋಷ್ಟೊತ್ತಿಗೆ ಇವ್ರು ನೋಡಿ ಏನ್ ಹರಿಕತೆ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಅದೇ ಇವಾಗ ರೀಸೆಂಟ್ ಆಗಿ ಟ್ರೆಂಡಿಂಗ್ ಆಗಿತ್ತಲ್ಲ, ಆ ಸಾಂಗ್ ನೆಲ್ಲ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು. ನಾನು ಅವ್ರ ವಿಡಿಯೋ ಮಾಡಿರೋದು ಗೊತ್ತಿಲ್ಲ.
ಅಪಾತಿಯ ಅವಸಿ
ಮನೆ ಕ್ಲೀನ್ ಮಾಡಿ ಅಂತಂದ್ರೆ ಹಿಂಗ್ ಡ್ಯಾನ್ಸ್ ಮಾಡ್ಕೊಂಡು ಕಾಮಿಡಿ ಮಾಡ್ತಾ ಇದ್ರು. ಈಗ ಇದಾದ್ಮೇಲೆ ಮಡ್ಚಿರೋ ಬಟ್ಟೆಗಳೆಲ್ಲಾನು ರೂಮಲ್ಲಿ ಬೀರಿರೋದ್ರಿಂದ ಅಲ್ಲಿಗೆ ತಂದು ಇಟ್ಕೊಳ್ತಾ ಇದ್ದೀನಿ. ಹಾಗೇನೆ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಜೋಡ್ಸೋದಿಕ್ಕೆ ಈಸಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಇವಾಗ ಜೋಡಿಸ್ಕೊಂಡು ಈ ಕೆಲಸನ ಮುಗಿಸ್ಕೊಂಡು ಇದಾದ್ಮೇಲೆ ಸ್ವಲ್ಪ ಮನೆಯೆಲ್ಲಾನು ಕ್ಲೀನ್ ಮಾಡ್ಕೊಬೇಕು. ಯಾಕಂದ್ರೆ ಬೆಡ್ಶೀಟ್ ಎಲ್ಲಾನು ಚೇಂಜ್ ಮಾಡಿ ಒಂದ್ ವಾರ ಮೇಲೆ ಆಗ್ಬಿಡ್ತು. ನಾನೊಂದು ವಾರಕ್ಕೊಂದ್ಸಲ ಬೆಡ್ಶೀಟ್ ಎಲ್ಲಾನು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಈ ಸಲ ಲೇಟ್ ಆಗ್ಬಿಡ್ತು, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಜಾಸ್ತಿನೇ ಇದೆ ಈ ಸಲ. ನಾನೇನು ಅದನ್ನೆಲ್ಲ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ ಹೋಗ್ಲಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಯಾವ್ದಾದ್ರು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೇನೆ ಒಂದೊಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ.
ಇವಾಗ ಹಾಗೇನೆ ಸ್ವಲ್ಪ ಸ್ಕ್ರೀನ್ನು ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಹಾಕ್ದೇನೆ ಬಿಟ್ಟಿದ್ದೆ ನಾನು ಹಾಗೇನೆ. ಯಾಕಂದ್ರೆ ನಮ್ಮ ಮನೆಗೆ ರೂಮಲ್ಲಿ ಅಷ್ಟೊಂದು ಬೆಳಕು ಹೊಡೆಯೋದಿಲ್ಲ, ಅಂದ್ರೆ ಬೆಳಕು ಅಷ್ಟೊಂದು ಬರೋದಿಲ್ಲ. ಹಾಗಾಗಿ ನಾನು ಕರ್ಟನ್ ಬೇಡ ಅಂತ ಹೇಳ್ಬಿಟ್ಟು ಬಿಚ್ಚಿಟ್ಬಿಟ್ಟಿದ್ದೆ. ಇವಾಗ ಹಾಕೋಣ ಅಂತ ಅನ್ನಿಸ್ತು, ಹಾಗಾಗಿ ಹಾಕಿದ್ದೀನಿ. ಬೆಡ್ಶೀಟ್ ಕವರು ಕೂಡ ಹಾಕಿದ್ದಾಯ್ತು. ಈಗ ಶುಂಠಿ ಎಲ್ಲಾನು ಒಣಗಾಕಿದ್ನಲ್ಲ ಆಚೆ, ಅದನ್ನು ಕೂಡ ತಂದು ಎತ್ತಿಟ್ಕೊಳ್ತಾ ಇದ್ದೀನಿ. ತಿರ್ಗಾ ನಾಳೆ ಒಣಗಾಕ್ಬೇಕು ಬಿಸಿಲಿಗೆ. ಇವಾಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನೈಟು ಹಾಗೆ ಬಿಡ್ತು. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸನೂ ಮುಗೀತು. ಇವಾಗ ಡಿನ್ನರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಂಡೆಕಾಯಿ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟನೇ ತೊಳೆದು ಎಲ್ಲ ಈ ಥರ ಬಟ್ಟೆ ಮೇಲೆ ಹಾಕ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ಆರುತ್ತೆ ಅಂತ ಹೇಳ್ಬಿಟ್ಟು, ಅದರಲ್ಲಿ ನೀರಿನ ಅಂಶ ಇದ್ರೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಇದನ್ನೆಲ್ಲ ಬಿಡಿಸ್ಕೊಂಡ್ಬಿಡೋಣ, ಆಮೇಲೆ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಟೀ ಇಟ್ಕೊಳ್ಳೋಣ ಅಂತ ಅನ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೀನು ಇಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನಿಲ್ಲಿ ಹಾಲು ಕಾಯಿಸಿಟ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಹಾಲು ತಂದಿರಲಿಲ್ಲ, ಹಾಗಾಗಿ ಇವಾಗ ತಂದಿದ್ದಕ್ಕೆ ಕಾಯಿಸಿ ಇಡ್ತಾ ಇದ್ದೀನಿ. ಈಗ ಇದು ಕಾಯಿಸಿ ಆದ್ಮೇಲೆ ಇದ್ರ ಜೊತೆಗೇನೆ ಪಕ್ಕದಲ್ಲೇನೆ ಟೀ ಇಟ್ಕೊಂಡ್ಬಿಡ್ತೀನಿ. ಟೀ ಎಲ್ಲ ಕುಡ್ದಿದ್ದಾದ್ಮೇಲೆ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಇವಾಗ ಟೀ ಎಲ್ಲ ಆದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಟೀ ಕುಡಿಬೇಕು. ಇದೆಲ್ಲ ಆದ್ಮೇಲೆ ಡಿನ್ನರ್ ಸ್ಟಾರ್ಟ್ ಮಾಡ್ತೀನಿ. ಹಾಗೇನೆ ನಾವು ಮಾಡೋ ವಿಡಿಯೋಗಳು ನಿಮ್ಗೆ ಏನಾದರೂ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಟೀನು ಕೂಡ ರೆಡಿ ಆಯಿತು. ಟೀ ಕುಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈಗ ಟೀ ಎಲ್ಲ ಕುಡ್ದಿದ್ ರಿಲ್ಯಾಕ್ಸ್ ಆದ್ಮೇಲೆ ಸ್ವಲ್ಪ ಇಲ್ಲಿ ನಾನು Dall Fry ಮಾಡೋಣ, ಬೆಂಡೆಕಾಯಿ ಫ್ರೈ ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೇಳೆನ ತೊಳೆದು ಒಂದೆರಡು ಸಲ ಸ್ವಲ್ಪ ನೀರ್ ಹಾಕ್ಬಿಟ್ಟು ನೆನೆ ಹಾಕಿ ಇಡ್ತಾ ಇದ್ದೀನಿ. ಈ ತರ ನೆನೆಸಿ ಮಾಡೋದ್ರಿಂದ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಇವಾಗ Dall Fry ಮಾಡ್ಕೊಳ್ಳೋದಿಕ್ಕೆ ಏನೇನ್ ಬೇಕು ಅಂತ ಎಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ಬೇಳೆನೂ ಕೂಡ ಚೆನ್ನಾಗಿ ನೆಂದಿರುತ್ತೆ. ಈಗ ಒಂದು ಕುಕ್ಕರಿಗೆ ಒಂದ್ 5ರಿಂದ 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಒಂದ್ 2 ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ಇದ್ರ ಜೊತೆಗೇನೆ ನಾವು ಬೇಳೆನ ನೆನ್ಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀರ್ ಜೊತೆನೇನೆ ಸೇರಿಸ್ಕೊಳ್ತಾ ಇದ್ದೀನಿ, ನೀರ್ನ ಬಿಸಾಡ್ಬಾರ್ದು, ಹಾಗೇನೆ ಸೇರಿಸ್ಕೊಬೇಕು. ಈಗ ಇದಕ್ಕೇನೆ ಒಂದು 4ರಿಂದ 5 ಟೊಮೆಟೊನ ಕಟ್ ಮಾಡ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇದನ್ನ ನಾವು ಆಮೇಲೆ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ, ಹಾಗಾಗಿ ದಪ್ಪ ದಪ್ಪವಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದ 8ರಿಂದ 9 ಬೆಳ್ಳುಳ್ಳಿ ಎಸ್ಲುಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ನಾವು ವಿಷಲ್ ತಗೋಬೇಕಾಗತ್ತೆ. ಈಗ ಇದ್ರ ಜೊತೆಗೇನೆ 1 ಸ್ಪೂನ್ ಆಗೋಷ್ಟು ಜೀರಿಗೆ, 1/4 ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ನಾನಿಲ್ಲಿ ಒಂದು 3 ವಿಶಿಲ್ಸ್ ತಗೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ನಾನು ಪಕ್ಕದಲ್ಲಿ ರೈಸ್ಗೂ ಕೂಡ ಇಟ್ಕೊಂಡಿದ್ದೆ, ಬೇಗ ಬೇಗ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು. ಈಗ ಬೇಳೆನೂ ಕೂಡ ಬೆಂದಿದೆ. ಇದನ್ನ ಚೆನ್ನಾಗಿ ಮಸ್ಕೋಬೇಕಾಗುತ್ತೆ, ಅಂದ್ರೆ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದು ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ನೈಸಾಗಿ ಸ್ಮ್ಯಾಶ್ ಆಗ್ಬೇಕು, ಅಲ್ಲಿವರೆಗೂ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಗ್ಗರಣೆಗೆ ಒಂದು 6ರಿಂದ 7 ಬೆಳ್ಳುಳ್ಳಿ ಎಸ್ಲನ್ನ ತಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಇಂಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಜಜ್ಕೋಬೇಕಾಗುತ್ತೆ, ಇದ್ರದ್ದೇ ಟೇಸ್ಟು ಚೆನ್ನಾಗಿ ಬರೋದು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕ್ರಷ್ ಮಾಡ್ಕೋಬೇಕಾಗತ್ತೆ. ಈಗ ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಒಂದ್ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೇನೆ 1 ಟೇಬಲ್ ಸ್ಪೂನ್ ಸಾಸಿವೆ, ಜೀರಿಗೆ, ಹಾಗೇನೆ ಸ್ವಲ್ಪ ಹಿಂಗು, ಈ ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಇದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ಇದು ಫ್ರೈ ಆದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಗೇನೆ ಕರಿಬೇವು ತಗೊಂಡಿದ್ವಲ್ಲ ಅದನ್ನು ಕೂಡ ನಾನು ಒಂದೇ ಸಲನೇ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ಮೊದ್ಲೇ ಕರಿಬೇವು ಸೇರಿಸ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಬೋದು. ಈಗ ಇದಕ್ಕೇನೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, 1/4 ಸ್ಪೂನ್ ಆಗೋಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಸೀದ್ಸಕ್ ಹೋಗ್ಬಾರ್ದು, ಕೈ ಬಂದ್ಬಿಡುತ್ತೆ. ಈಗ ಮೊದ್ಲೇನೆ ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ದಾಲು, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಬೇಕು. ಸೇಮ್ ನಾವು ಹೋಟೆಲಲ್ಲಿ ಹೇಗ್ ತಿಂತೀವಿ ಅದಕ್ಕಿಂತನೂ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಈಗ ಇದಕ್ಕೇನೆ ಕನ್ಸಿಸ್ಟೆಂಟಿ ನೋಡ್ಕೊಂಡು ನಾನು ನೀರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಮಗ್ ನೀರ್ ಹಾಕೋದ್ ಬೇಡ ಅಂತಂದ್ರೆ ನೀವು ಹಾಗೇನೆ ಬಿಸಿ ಮಾಡ್ಕೊಂಡು ಕುಕ್ ಮಾಡ್ಕೊಬೋದು.
ಈಗ ಇದು ಕುದಿಯಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಇದು ನೊರೆ ಕಾಣಿಸ್ತಾ ಇದೆಯಲ್ಲ ಇದ್ ಮೇಲ್ಗಡೆ, ಇದು ಚೆನ್ನಾಗಿ ಕುದಿದ್ರೆ Dall Fry ರೆಡಿನೇ ಆಗೋಗ್ಬಿಡುತ್ತೆ. ಫ್ರೈ ಆದ್ರೂ ಅನ್ಕೋಬಹುದು ಅಥವಾ ಸಾಂಬಾರಾದ್ರೂ ಅನ್ಕೋಬಹುದು, ಅಷ್ಟು ರುಚಿಯಾಗಿರುತ್ತೆ. ಈಗ ನಾನು ಸಾಲ್ಟ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಾಲ್ಟ್ ಸೇರಿಸಿದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ Dall Fry ರೆಡಿನೇ ಆಗೋಗ್ಬಿಡುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಈಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮೊದ್ಲೇನೆ ಬೆಂಡೆಕಾಯಿ ಎಲ್ಲಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಫ್ರೈ ಮಾಡ್ಕೊಂಡ್ಬಿಡೋಣ. ಅದಕ್ಕೆ ನಾನಿಲ್ಲಿ 2 ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೇನೆ ಒಂದ್ 2ರಿಂದ 3 ಹಸಿಮೆಣಸಿನ್ಕಾಯಿ. ನೀವು ಆಗ ಬೇಡ ಬೆಂಡೆಕಾಯಿ ಫ್ರೈ ಬೇರೆ ತರ ಮಾಡ್ಕೊಳ್ತೀನಿ ಅಂದ್ರೆ ಹಾಗೇನೆ ಡ್ರೈ ಕೂಡ ಮಾಡ್ಕೊಬೋದು, ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ನಾನಿದು daily vlog ಆಗಿರೋದ್ರಿಂದ ನಮ್ಮ ಮನೇಲಿ ನಾವ್ ಏನೇನ್ ಮಾಡ್ತೀವಿ ಡೈಲಿ ಅಂತ ನಿಮ್ ಜೊತೆನೂ ಶೇರ್ ಮಾಡ್ತಾ ಇದೀವಿ. ಇವಾಗ ಒಂದ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬೆಂಡೆಕಾಯಿನೆಲ್ಲ ಹುರ್ಕೋಬೇಕಾಗತ್ತೆ. ನಿಮ್ಗೆ ಗೊತ್ತಿರುತ್ತೆ ಬೆಂಡೆಕಾಯಿ ಎಲ್ಲ ಹುರಿಯೋದೆಲ್ಲ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ ಇವಾಗ ಇದಕ್ಕೇನೆ ನಾನು ಸ್ವಲ್ಪ ಸಾಲ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದ್ ಅರ್ಧ ಭಾಗದಷ್ಟು ಫ್ರೈ ಆದ್ಮೇಲೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಬೆಂಡೆಕಾಯಿಗೆಲ್ಲ ಚೆನ್ನಾಗಿ ಸಾಲ್ಟ್ ಎಲ್ಲಾನು ಹಿಡಿಬೇಕು, ಅಂದ್ರೆ ಹೊಂದ್ಕೋಬೇಕು. ಈಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಒಂದ್ 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತೆ ಜೀರಿಗೆನ ಹಾಕೊಂಡು ಇವಾಗ ನಾವು ಮೊದ್ಲೇನೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಕರಿಬೇವು, ಹಾಗೇನೆ ಹಸಿಮೆಣಸಿನ್ಕಾಯಿ, ಇದನ್ನು ಎಲ್ಲಾನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಸೀಸಕ್ ಹೋಗ್ಬಾರ್ದು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆನೇನೆ ಒಂದು ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿಣ, ಒಂದ್ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ನೀವು ಚಾಟ್ ಮಸಾಲಾನಾದ್ರೂ ಸೇರಿಸ್ಕೊಬೋದು ಅಥವಾ ಆಮ್ಚೂರ್ ಪೌಡರ್ ಆದ್ರೂನು ಸೇರಿಸ್ಕೊಬೋದು. ಈಗ ಇದು ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಬೆಂಡೆಕಾಯಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬಿಟ್ಟು ನಾನು ಇನ್ನೊಂದ್ ಸ್ವಲ್ಪ ಇಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ನೋಡ್ಕೊಂಡು ಸೇರಿಸ್ತಾ ಇದ್ದೀನಿ. ಈಗ ಫೈನಲ್ ಆಗಿ ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಇಲ್ಲಿ ಜೀರಾ ಪೌಡರ್ ಅನ್ನು ಕೂಡ ಸೇರಿಸ್ಕೊಬೋದು. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ಬೆಂಡೆಕಾಯಿ ಫ್ರೈ ರೆಡಿನೇ ಆಗ್ಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತೀರಾ ಆಮೇಲೆ. ಇವಾಗ ಹಾಗೇನೆ ಸ್ವಲ್ಪ ಹಪ್ಳನ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಹಪ್ಳ ಹಾಗೇನೆ ಅಂಗಡಿಯಲ್ಲಿ ಸಿಗುತ್ತಲ್ಲ ಹಪ್ಳ ಇನ್ನೊಂದು, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ಹಾಗೇನೆ ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇತ್ತು. ಅದನ್ನ ನಾನು ನಿಮಗೆ ವಿಡಿಯೋ ಶೂಟ್ ಮಾಡಿ ತೋರಿಸ್ಲಿಲ್ಲ. ಹಾಗೇನೆ Dall Fry ಜೊತೆಗೆ ತುಪ್ಪ, ಇದಕ್ಕಿಂತ ಒಳ್ಳೆ ಊಟ ಬೇರೆದಿಲ್ಲ ಅಂತ ಅನ್ಸುತ್ತೆ, ಅಷ್ಟು ರುಚಿಯಾಗಿ ಬಂದಿತ್ತು. ಇವಾಗ ಎಲ್ಲರೂ ಊಟ ಮಾಡೋಣ ಅಂತ ಕುತ್ಕೊಂಡಿದೀವಿ. ಈಗ ಊಟನೂ ಕೂಡ ಮಾಡಿ ಮುಗಿಸಿದ್ವಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.